ಹಾಯ್ ಹಲೋ ನಮಸ್ಕಾರ, EDUCATION MASTER YouTube ಚಾನಲ್ಗೆ ಸ್ವಾಗತ. ಅದೇ ರೀತಿ second P U C sociology blueprint ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರು. ಅದೇ ರೀತಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀಲಿ ನಕ್ಷೆ ನೋಡ್ ನೀಲಿ ನಕ್ಷೆಯನ್ನು ನೋಡೋಣ. ಯಾಕಂದ್ರೆ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನ ಯಾವ ರೀತಿ ಗಳಿಸ್ಬೇಕು ಎಂಬುದನ್ನು ಇಲ್ಲಿ ನೋಡೋಣ. ಯಾವ ಯಾವ ಥರ ಬರಿಬೇಕು, ಯಾವ ವಿಷಯ ಕುರಿತಂತೆ ಯಾವ ಯೂನಿಟ್ ಮೇಲೆ ಅಥವಾ ಯಾವ ಚಾಪ್ಟರ್ ಮೇಲೆ ಎಷ್ಟೆಷ್ಟು ಅಂಕಗಳನ್ನು ದೊರೆತರೆ fix question ಯಾವ ಹಾಕವ ಎಂಬುದನ್ನು ಆ ಅಧ್ಯಾಯದ ಮೇಲೆ ನೀವು ಅರ್ಥೈಸಿಕೊಳ್ಳಬಹುದು. ಆದ್ದರಿಂದ ಇವತ್ತೇನು ನೋಡಿದ್ರೆ ವಿಷಯ ಸಮಾಜಶಾಸ್ತ್ರ, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ದ್ವಿತೀಯ ಪಿ ಯು ಸಿ ನೀಲಿ ನಕ್ಷೆಯನ್ನು ನೋಡ್ರಿ. ಅದೇ ರೀತಿ ಇಲ್ಲಿ ಒಂದು ಸೈಡ್ ಆದಾಯದ ಸಂಖ್ಯೆಗಳನ್ನು ಕೊಟ್ಟಾರ, ಒಂದು ಸೈಡ್ ವಿಷಯಗಳನ್ನು ಕೊಟ್ಟಾರ, ಅದೇ ರೀತಿ ಬೋಧನೆ ಅವಧಿಗಳನ್ನು ಕೊಟ್ಟಾರ, ಅಂಕಗಳ ಹಂಚಿಕೆಗಳನ್ನು ಕೊಟ್ಟಾರ. ಅದೇ ರೀತಿ ಭಾಗ ಎ ಒಂದು ಅಂಕದ ಹದಿನಾರು ಪ್ರಶ್ ಪ್ರಶ್ನೆಗಳನ್ನು ಕೊಟ್ಟಾರ. ಅದೇ ರೀತಿಯ ಭಾಗ ಬಿ ಎರಡು ಅಂಕದ ಎಂಟು ಪ್ರಶ್ನೆಗಳನ್ನು, ಅದೇ ರೀತಿಯ ಭಾಗ ಸಿ ಐದು ಅಂಕದ ಒಂಬತ್ತು ಪ್ರಶ್ನೆಗಳನ್ನು ಕಂಡು ಬರ್ತಾವ. ಅದೇ ರೀತಿಯ ಭಾಗ ಡಿ ಒಳಗ ಹತ್ತು ಅಂಕದ ನಾಲ್ಕು ಪ್ರಶ್ನೆಗಳನ್ನು ಕಂಡು ಬರ್ತಾವ. ಅದೇ ರೀತಿಯ ನೋಡೋಣ ಬರ್ರಿ. ಫಸ್ಟ್ ಒನ್, ಭಾರತೀಯ ಸಮಾಜದ ನಿರ್ಮಾಣ ಮತ್ತು ಜನಶಾಸ್ತ್ರ, ಜನಸಂಖ್ಯಾ ಶಾಸ್ತ್ರ. ಈ ಅಧ್ಯಾಯದಲ್ಲಿ ಅಂಕಗಳ ಹಂಚಿಕೆ ಎಷ್ಟಾಗ್ಯಾವ ಅಂದ್ರ ಅಂಕ ಇಪ್ಪತ್ತು ಅಂಕಗಳ ಇರ್ತಾವ. ಬೋಧನೆಯ ಅವಧಿಯನ್ನು ಇಪ್ಪತ್ತು ತಾಸು ಇರ್ತದ್ರಿ. ಅದೇ ರೀತಿಯ ಒಂದು ಅಂಕದ ಪ್ರಶ್ನೆಗಳು ಎಷ್ಟಂದ್ರ ಮೂರು ಬರ್ತಾವ. ಭಾರತದ ಸಮಾಜದ ನಿರ್ಮಾಣ ಮತ್ತು ಜನ ಜನಸಂಖ್ಯಾಶಾಸ್ತ್ರದ ಯೂನಿಟ್ ಮೇಲೆ ಎಷ್ಟು ಬರ್ತಾವ ಅಂದ್ರ ಇಲ್ಲಿ ಮೂರು ಅಂಕ, ಒಂದ್ ಮೂರು ಅಂಕಗಳ ಒಂದು ಅಂಕದ ಮೂರು ಪ್ರಶ್ನೆಗಳ ಬರ್ತಾವ. ಅದೇ ರೀತಿ ಎರಡು ಅಂಕದ ಒಂದು ಪ್ರಶ್ನೆ ಬರ್ತದ. ಅದೇ ರೀತಿ ಐದು ಅಂಕದ ಒಂದು ಪ್ರಶ್ನೆ, ಅದೇ ರೀತಿ ಹತ್ತು ಅಂಕದ ಒಂದು ಪ್ರಶ್ನೆ ಬರ್ತದ. ಅದೇ ರೀತಿ ಹೈಯೆಸ್ಟ್ ಅಂಕ ಅಂದ್ರ ಈ ಚಾಪ್ಟರ್ ಭಾರತದ ಸಮಾಜ ನಿರ್ಮಾಣ ಮತ್ತು ಜನಸಂಖ್ಯಾ ಶಾಸ್ತ್ರ ಫಸ್ಟ್ನೇ ಚಾಪ್ಟರ್ ಹೈಯೆಸ್ಟ್ ಅಂಕ ಇಪ್ಪತ್ತು ಅಂಕಗಳನ್ನ ಒಂದೇ ಚಾಪ್ಟರ್ ಒಳಗೆ ಇಪ್ಪತ್ತು ಅಂಕ ಬರ್ತಾವ್ರಿ. ನೋಡ್ರಿ, ಸರಿಯಾಗಿ ಹೋದ್ರೆ ಇಪ್ಪತ್ತು ಅಂಕನು ನಿಮ್ಮ ಕಿಶೆದಾಗೆ ಇದ್ದಂಗ್ರಿ. ಈಗ ಇಪ್ಪತ್ತು ಅಂಕ ನಿಮ್ಮ ಕಿಶೆದಾಗ ಇದ್ದಂಗ. ಸೆಕೆಂಡ್ ಎರಡನೇ ಚಾಪ್ಟರ್ ನೋಡ್ರಿ, ಸಾಮಾಜಿಕ ಅಸಮಾನತೆಯ ಹೊರಗುಳುವಿಕೆ ಮತ್ತು ಒಳಗುಳುವಿಕೆ. ಈ ನಿಯಮಕ್ಕೆ ತಕ್ಕಂತೆ ಎಷ್ಟು ಅಂಕಗಳದಾವ ಅಂದ್ರ ಹದಿನೈದು ಅಂಕಗಳನ್ನ ಕಂಡು ಬರುವುದು. ಎಷ್ಟಂದ್ರ ಹದಿನೈದು ಅಂಕಗಳನ್ನ ಕಂಡು ಬರುವುದು. ಅದೇ ರೀತಿ ಒಂದ್ ಅಂಕದ ಎಷ್ಟು ಕಂಡು ಬರ್ತಾವ ಅಂದ್ರ ಒಂದು ಅಂಕದ ಮೂರು ಪ್ರಶ್ನೆಗಳನ್ನು ಕಂಡು ಬರ್ತಾವ. ಅದೇ ರೀತಿ ಎರಡು ಅಂಕದ ಒಂದು ಪ್ರಶ್ನೆ ರೀ. ಅದೇ ರೀತಿ ಐದು ಅಂಕದ ಯಾವೂ ಇಲ್ಲ, ಐದು ಅಂಕದ ಯಾವೂ ಇಲ್ಲ. ಅದೇ ರೀತಿ ಹತ್ತು ಅಂಕದ ಒಂದು ಪ್ರಶ್ನೆ ಅಂದ್ರ ಇಲ್ಲಿ ಹದಿನೈದು ಅಂಕಗಳ ಎರಡನೇ ಚಾಪ್ಟರ್ ಅಲ್ಲಿ ಬರ್ತಾವ.
ಸಾಮಾಜಿಕ ಮತ್ತು ಅಸಮಾನತೆಯ ಹೊರಗುಳುವಿಕೆ ಮತ್ತು ಒಳಗೊಳ್ಳುವಿಕೆಯ ನಿಯಮದಲ್ಲಿ ಎಷ್ಟು ಅಂದ್ರೆ ಹದಿನೈದು ಅಂಕಗಳನ್ನ ಇಲ್ಲಿ ನಾವು ನೋಡ್ಬೋದು. ಅದೇ ರೀತಿಯ ಮೂರನೇ ಅಧ್ಯಾಯ, ಅಧ್ಯಾಯ ಮೂರು ಒಳಗೊಳ್ಳುವಿಕೆ ತಂತ್ರಗಳು. ಅಂದ್ರೆ ಈ ಚಾಪ್ಟರ್ ಒಳಗೆ ಎಷ್ಟು ಅಂಕ ಬರ್ತಾವ ಅಂದ್ರ ಟೋಟಲ್ ಆಗಿ ಹದಿನೈದು ಅಂಕಗಳನ್ನ ಇಲ್ಲಿ ನಾವು ನೋಡ್ಬೋದು. ಅದೇ ರೀತಿ ಒಂದ್ ಅಂಕದ ಪ್ರಶ್ನೆಗಳ ಎಷ್ಟಿರ್ತಾವ, ಮೂರು ಇರ್ತಾವ. ಅದೇ ರೀತಿ ಎರಡು ಅಂಕದ ಪ್ರಶ್ನೆಗಳ ಎಷ್ಟಿರ್ತಾವ, ಒಂದ್ ಇರ್ತದ. ಅದೇ ರೀತಿ ಐದು ಅಂಕದ್ದು ಎರಡು ಇರ್ತಾವ. ಅಂದ್ರೆ ಹತ್ತು ಅಂಕದ ಯಾವುವು ಇಲ್ರಿ. ಅದೇ ರೀತಿ ಈ ಚಾಪ್ಟರ್ ಒಳಗೆ ಹದಿನೈದು ಮಾರ್ಕ್ಸ್ ಕಡ್ಡಾಯ. ಅದೇ ರೀತಿ ಫೋರ್ತ್ ಚಾಪ್ಟರ್ ಅಂದ್ರೆ ಭಾರತದಲ್ಲಿ ಕುಟುಂಬ, ಇಲ್ಲಿ ಎಷ್ಟು ಅಂಕ ಅಂದ್ರೆ ಹನ್ನೊಂದು ಅಂಕಗಳನ್ನು ಅಟ್ಟು ಟೋಟಲಿ ಹನ್ನೊಂದು ಅಂಕ ರೀ. ಅದೇ ರೀತಿ ಒಂದು ಅಂಕದ ಒಂದು ಪ್ರಶ್ನೆ ರೀ. ಅದೇ ರೀತಿ ಐದು ಅಂಕದ್ದು ಎರಡು ಅಂದ್ರೆ ಹನ್ನೊಂದು ಆಯ್ತು, ಹನ್ನೊಂದು ಅಂಕಗಳಾಯ್ತು. ಅದೇ ರೀತಿ ಆರ್ ಐದನೇ ಚಾಪ್ಟರ್ ಗ್ರಾಮದ ಗ್ರಾಮಗಳ ಬದಲಾವಣೆ ಮತ್ತು ಅಭಿವೃದ್ಧಿ ಮತ್ತು ಭಾರತದ ನಗರೀಕರಣ, ಇದರಲ್ಲಿ ಎಷ್ಟಂದ್ರೆ ಇಪ್ಪತ್ತು ಅಂಕಗಳು ಬರ್ತಾವ. ಟೋಟಲ್ ಆಗಿ ಇಪ್ಪತ್ತು ಅಂಕ ಈ ಯೂನಿಟ್ ಮೇಲೆ. ಅದೇ ರೀತಿ ಎಷ್ಟಂದ್ರ ಒಂದ್ ಅಂಕದ್ದು ಎಷ್ಟ ಮೂರು ಮೂರು ಬರ್ತಾವ್ರಿ. ಎರಡು ಅಂಕದ ಇಲ್ಲಿ ಒಂದ್ ಬರ್ತದ. ಅದೇ ರೀತಿ ಐದು ಅಂಕದ್ದು ಒಂದ್ ಬರ್ತಾ, ಹತ್ತು ಅಂಕದ್ದು ಒಂದ್ ಬರ್ತಾವ. ಅದೇ ಟೋಟಲ್ ಆಗಿ ಇಪ್ಪತ್ತು ಅಂಕ. ಅಂದ್ರ ಇಲ್ಲಿ ಒಂದನೇ ಅಧ್ಯಾಯ ಮತ್ತು ಐದನೇ ಅಧ್ಯಾಯ ಕಂಪ್ಲೀಟ್ ಹೋದ್ರೆ ಎಷ್ಟು ಮಾರ್ಕ್ಸ್, ನಲ್ವತ್ತು ಮಾರ್ಕ್ಸ್ ರೀ. ಪಾಸಿಂಗ್ ಮಾರ್ಕ್ಸ್ ಐತಿ. ಪಾಸ್ ಆಗೋರ ಎರಡು ಚಾಪ್ಟರ್ ಹೋದ್ರಿ ನಲ್ವತ್ತು ಮಾರ್ಕ್ಸ್ ಕಟ್ಟಿಟ್ಟ ಬುದ್ಧಿ. ಅದೇ ರೀತಿ ಸ್ಕೋರ್ ಮಾಡೋರ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ರೀ. ಈ ಟಾಪಿಕ್ ಮೇಲೆ ಇಪ್ಪತ್ತು ಇಪ್ಪತ್ತು ಹೋಗ್ಬೇಕು ಅಂದಾಗ ಸ್ಕೋರ್ ಆಕತ್ರಿ. ಎಂಬತ್ತಕ್ಕೆ ಎಂಬತ್ತು ಆಗ್ಬೇಕಂದ್ರ ಎರಡು ಚಾಪ್ಟರ್ ಕಂಪ್ಲೀಟಾಗಿ ಓದ್ಬೇಕ್ರಿ. ಒಂದು ಕ್ವಶನ್ ತಪ್ಪಬಾರ್ದು, ಒಂದು ಆನ್ಸರ್ ತಪ್ಪಬಾರ್ದು ರೀ. ಅದೇ ರೀತಿ ಆರನೇ ಚಾಪ್ಟರ್ ಮಾರುಕಟ್ಟೆ ಮತ್ತು ಸಬಾಣದ ವ್ಯವಸ್ಥೆಗಳು, ಈ ಅಧ್ಯಾಯದ ಮೇಲೆ ಹದಿನೈದು ಅಂಕಗಳು ಬರ್ತಾವ. ಅದೇ ರೀತಿಯ ಒಂದು ಅಂಕದ ಪ್ರಶ್ನೆಗಳ ಮೂರು ಬರ್ತಾವ. ಅದೇ ರೀತಿ ಎರಡು ಅಂಕದ ಪ್ರಶ್ನೆಗಳು ಒಂದು ಬರ್ತದ. ಅದೇ ರೀತಿ ಐದು ಅಂಕದ ಪ್ರಶ್ನೆಗಳ ಒಂದು ಬರ್ತದ, ಒಂದು ಬರ್ತದ. ಸಾರಿ, ಐದು ಅಂಕದ್ದು ಎರಡು ಬರ್ತಾವ್ರಿ. ಐದು ಅಂಕದ್ದು ಎರಡು ಬರ್ತಾವ, ಹತ್ತು ಅಂಕದ್ದು ಯಾವೂ ಇಲ್ಲ. ಅದೇ ರೀತಿ ಏಳನೇ ಚಾಪ್ಟರ್ ಭಾರತದಲ್ಲಿ ಸಾಮಾಜಿಕ ಚಳವಳಿ, ಅದೇ ರೀತಿ ಹದಿನೈದು ಅಂಕಗಳು ಬರ್ತಾವ. ಅದೇ ರೀತಿ ಈ ಅಧ್ಯಾಯದಲ್ಲಿ ಒಂದು ಅಂಕದ ಪ್ರಶ್ನೆ ಎಷ್ಟು ಬರ್ತಾವ ಅಂದ್ರೆ ರೀ ಮೂರು ಬರ್ತಾವ. ಅದೇ ರೀತಿ ಎರಡು ಅಂಕದ ಪ್ರಶ್ನೆಗಳು ಎಷ್ಟು ಬರ್ತಾವ ಅಂದ್ರ ಒಂದು ಬರ್ತದ. ಅದೇ ರೀತಿ ಹತ್ತು ಅಂಕದ ಪ್ರಶ್ನೆ ಬರ್ತಾವ. ಡಾಕ್ಟರ್ ಎರಡು ಐದು ಅಂಕದ ಪ್ರಶ್ನೆಗಳು ಇಲ್ಲ ಹತ್ತು ಅಂಕದ ಬರ್ತಾವ. ಅದೇ ರೀತಿ ಎಂಟು ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ, ಈ ಅಧ್ಯಾಯದಲ್ಲಿ ಎಷ್ಟು ಹತ್ತು ಅಂಕ ಬರ್ತಾವ, ಹತ್ತು ಅಂಕ ಹತ್ತು ಅವಧಿ. ಅದೇ ರೀತಿ ಒಂದು ಮಾರ್ಚಿನ ಒಂದು ಪ್ರಶ್ನೆ ಬರ್ತದ, ಎರಡು ಮಾರ್ಚಿನ ಎರಡು ಬರ್ತಾವ ಪ್ರಶ್ನೆ. ಅದೇ ರೀತಿ ಐದು ಮಾರ್ಚಿನ ಒಂದು ರೀ. ಟೋಟಲ್ ಆಗಿ ಹತ್ತು ಮಾರ್ಕ್ಸ್ ಬರ್ತಾವ. ಇಲ್ಲಿ ಎಷ್ಟಂದ್ರ ಹಂಚಿಕೆಗಳನ್ನ ಇವು ಯಾ ಈ ರೀತಿ ಮಾಡಿರ್ತಾರೆ. ಎಂಬತ್ತು ಎಂಬತ್ತು ತಗೊಳ್ಳೋ ಚಾನ್ಸ್ ಭಾಳ ಇರ್ತದೆ. ಅದೇ ರೀತಿ ಇಂಗ್ಲೀಷ್ ವರ್ಷನ್ ಕೊಡೋದ ನೀವು ನೋಡ್ಕೋಬೋದು. ಇಂಗ್ಲೀಷ್ ಮೀಡಿಯಮ್ ಇದ್ರೆ ನೋಡ್ಕೋಬೋದು, ಇಂಗ್ಲೀಷ್ ಮೀಡಿಯಮ್ ಇದ್ರೂ ನೋಡ್ಕೋಬಹುದು.
ಸಿಲೆಬಸ್ ಭಾರಿ ಅದ. ಅದರಿಂದ ದ್ವಿತೀಯ ಪಿ ಯು ಸಿ ಸಮಾಜಶಾಸ್ತ್ರ ನೀಲನಕ್ಷೆ. ಇಲ್ಲಿ ಭಾರತೀಯ ಸಮಾಜ ನಿರ್ಮಾಣ ಮತ್ತು ಜನಸಂಖ್ಯಾ ಶಾಸ್ತ್ರ ಒಂದು ಅಂಕದ ಪ್ರಶ್ನೆ ಇರ್ತವ, ಮೂರು ಬರ್ತಾವ. ಎರಡು ಅಂಕದ ಒಂದು ಮತ್ತು ಒಂದು ಅಂಕದ ಪ್ರಶ್ನೆ, ಐದು ಅಂಕದ ಒಂದು, ಹತ್ತು ಅಂಕದ ಮೇಲೆ ಯಾವ ರೀತಿ ಪ್ಯಾಟರ್ನ್ ಅಂತ ಅದೇ ರೀತಿನ ಮಾಡಲಾಗಿದ್ರೆ ಇದು. ಅದೇ ರೀತಿಯ ಪ್ರಶ್ನೆಗಳನ್ನು ಯಾವ್ಯಾವ ಬರ್ತಾವ ಎಂಬುದನ್ನು ಇಲ್ಲಿ ತಿಳಿಸಿದ್ದಾರೆ. ಪ್ರಶ್ನೆಗಳನ್ನು ಯಾವ್ಯಾವ ಬರ್ತಾವ ಪ್ರಶ್ನೆಗಳನ್ನು ಬರೆದಿರ್ತದೆ ನೋಡ್ಕೋಬೋದು. ಅದೇ ರೀತಿ ಎರಡು ಅಂಕದ ಪ್ರಶ್ನೆಗಳನ್ನು ನೋಡ್ರಿ. ಅದೇ ರೀತಿ ಐದು ಅಂಕದ ಪ್ರಶ್ನೆಗಳನ್ನು ರಾಷ್ಟ್ರೀಯ ಭಾವೈಕ್ಯತೆ ಮತ್ತು ಬಲಪಡಿಸುವ ಡಾಕ್ಟರ್ ಸಂಪೂರ್ಣಾನಂದ ಅವರ ಸಮಿತಿಯ ಶಿಫಾರಸನ್ನು ವಿವರಿಸಿ. ಐದು ಅಂಕದ ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ರೀ. ಡಾಕ್ಟರ್ ಬಿ ಎಸ್ ಮತ್ತು ಗುಹಾ ಅವರ ಭಾರತೀಯ ಜನಾಂಗೀಯ ವರ್ಗೀಕರಣವನ್ನು ವಿವರಿಸಿ ಅಂತ ಹೇಳ್ಯಾರ. ಇದು ಐದು ಅಂಕದ fix question. ರಾಷ್ಟ್ರೀಯ ಭಾವೈಕ್ಯತೆಯ ಸವಾಲುಗಳನ್ನು ವಿವರಿಸಿ, ಇದು ಐದು ಅಂಕದ ಪ್ರಶ್ನೆ. ವೆರಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ಅದು ಹತ್ತು ಮಾರ್ಕ್ಸಿಗೆ ಯಾವ್ಯಾವ ಬರ್ತಾವ, ಹತ್ತು ಮಾರ್ಕ್ಸಿಗೆ ಯಾವ್ಯಾವ ಬರ್ತಾವ, ಹತ್ತು ಮಾರ್ಕ್ಸಿಗೆ ಯಾವ್ಯಾವ ಬರ್ತಾವ ಅಂದ್ರೆ ವೈವಿಧ್ಯತೆ ಎಂದರೇನು ಮತ್ತು ಭಾರತದ ವೈವಿಧ್ಯತೆಯ ಲಕ್ಷಣಗಳನ್ನು ವಿವರಿಸಿ. ಇದು ಫಸ್ಟ್ ಒನ್. ಆರ್ ಮತ್ತು ಇದು ಬರ್ಬೋದು, ಇದು ಬರ್ಬೋದು. ಜನಸಂಖ್ಯಾ ಶಾಸ್ತ್ರದ ಶಾಸ್ತ್ರವನ್ನು ವ್ಯಾಖ್ಯಾನಿಸಿ, ಜನಸಂಖ್ಯಾ ಶಾಸ್ತ್ರದ ಚಿತ್ರಣದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಎರಡು ವೆರಿ ವೆರಿ ಇಂಪಾರ್ಟೆಂಟ್. ಅದೇ ಥರ್ಡ್ ಒನ್ ನೋಡೋಣ, ಸಾಮಾಜಿಕ ಅಸಮಾನತೆ ಮತ್ತು ಹೊರಗುಳಿಕೆಯ ವಿಮರ್ಶೆಯನ್ನು ಹೊಗಳುವಿಕೆ. ಈ ನಿಯಮ ಎಷ್ಟು ಅಂಕಕ್ಕಂದ್ರ ಐದು ಅಂಕದ ಪ್ರಶ್ನೆ ಇದು. ಇದು ಎರಡನೇ ಚಾಪ್ಟರ್ ರೀ. ಇಲ್ಲಿ ಒಂದು ಅಂಕದ ಪ್ರಶ್ನೆ ಮೂರು ಬರ್ತಾವ, ಎರಡು ಅಂಕದ ಪ್ರಶ್ನೆ ಒಂದು, ಹತ್ತು ಅಂಕದ ಪ್ರಶ್ನೆ ಒಂದು. ಅದೇ ರೀತಿ ಸ್ಟಾರ್ಟಿಂಗ್ ನಾವು ಏನು ನೋಡೋಣ ಅಂದ್ರೆ ಒಂದು ಅಂಕದ ಪ್ರಶ್ನೆಗಳ ಮೂರು ನೋಡು, ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಅದೇ ರೀತಿ ಭಾರತದ ಅಂತರ್ಜಾತೀಯ ವಿವಾದಕ್ಕೆ ಕಾನೂನಿನ ಮಾನ್ಯತೆ ನೀಡಿದ ಮೊದಲ ಕಾನೂನು ಆಗಿರ್ತದ. ಆರ್ ಆದಿವಾಸಿಯ ಪಂಚಶೀಲ ತತ್ವ ಪ್ರತಿಪಾದಕರು ಬಿಟ್ಟ ಸ್ಥಳ ತುಂಬಿರಿ ಅಂತ ಕೇಳ್ತಾರೆ. ಅದೇ ರೀತಿ ಪರಿಶಿಷ್ಟ ಜಾತಿಯ ಮತ್ತು ಪರಿಶಿಷ್ಟ ಬುಡಕಟ್ಟಿನ ಸ್ಥಾನದ ಹೇಗೆ ಹೆಚ್ಚುತ್ತಿದೆ ಮತ್ತು ಅದರ ಕಾರಣಗಳನ್ನು ಕೇಳ್ತಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಮತ್ತು ಜನರ ಗ್ರಾಮೀಣ ವಾಸ ಯಾವ ರೀತಿ ವಾಸಸ್ಥಾನ ಮಾಡಿದ್ದಾರೆ ಎಂಬುದನ್ನು ತಿಳ್ತಾರೆ. ಅದೇ ರೀತಿ ಕ್ಯಾಸ್ಟ್ ಮತ್ತು ರೈಸ್ ಇಂಡಿಯನ್ ಗ್ರಂಥವನ್ನು ಬರೆದವರು ಯಾರು ಅಂತ ಕೇಳ್ತಾರೆ. ಅದೇ ರೀತಿ ಎಂ ಸಿ ಕ್ಯೂಗಳು ಒಂದು ಮಾರ್ಕ್ಸ್ ಕೇಳ್ತಾರೆ. ಅದೇ ರೀತಿ ಹರಿಜನ ಎಂಬ ಪದವು ಜನಪ್ರಿಯಗೊಳಿಸಿದವರು ಯಾರು ಅಂತ ಕೇಳ್ತಾರೆ. ಅದೇ ರೀತಿ ಬುಡಕಟ್ಟು ಪಂಚಶೀಲ ಹೊಂದಿಸಿ ಬರೆಯಲು ಕೇಳ್ತಾರೆ. ಎರಡು ಅಂಕದ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ? ಕರ್ನಾಟಕದ ಎರಡು ಪರಿಶಿಷ್ಟ ಜಾತಿಯಗಳನ್ನು ತಿಳಿಸ್ರಿ ಅಂತ ಕೇಳ್ತಾರೆ. ಇಲ್ಲಾಂದ್ರೆ ಹಿಂಗೂ ಕೇಳ್ಬೋದು, ಕರ್ನಾಟಕದ ಎರಡು ಪ್ರಬಲ ಜಾತಿಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ. ಅದೇ ರೀತಿಯ ಹತ್ತು ಅಂಕದ ಪ್ರಶ್ನೆ ಯಾವ್ದು ಕೇಳ್ತಾರ? ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನು ನೀಡ್ರಿ ಅಂತ ಕೇಳ್ಯಾರ. ಇಲ್ಲ ಆದ್ರ ಜಾತಿಯ ಅರ್ಥ ಮತ್ತು ತಿಳಿಸಿ ಅದರ ಸಾಂಪ್ರದಾಯಿಕ ಲಕ್ಷಣಗಳನ್ನು ವಿವರಿಸಿರಿ ಅಂತ ಕೇಳ್ತಾರ. ಮೂರನೇದು ಒಳಗೊಳ್ಳುವಿಕೆ ಮತ್ತು ತಂತ್ರಗಳನ್ನು ತಿಳಿಸ್ರಿ ಅಂತ ಕೇಳ್ಯಾರ. ಈ ಚಾಪ್ಟರ್ ಒಳಗೆ ಮೂರನೇ ಚಾಪ್ಟರ್ ಒಳಗೆ ಏನೇನು ಕೇಳ್ಯಾರ? ಒಂದು ಅಂಕದ ಪ್ರಶ್ನೆ ಮೂರು, ಎರಡು ಅಂಕದ ಪ್ರಶ್ನೆ ಒಂದು ಮತ್ತು ಐದು ಅಂಕದ ಎರಡು.
ಇಲ್ಲಿ ಆರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಟೋಟಲಿ ಆರು ಪ್ರಶ್ನೆ ಅಂದ್ರೆ ಹದಿನೈದು ಅಂಕ ಬರ್ತಾವ. ಈ ಚಾಪ್ಟರ್ ಒಳಗೆ ಎಷ್ಟು ಬರ್ತಾವ ಅಂದ್ರೆ ಹದಿನೈದು ಅಂಕಗಳ ಕಟ್ಟಿಟ್ಟ ಬುತ್ತಿ. ನೀವು ಸರಿಯಾಗಿ ಹೋದ್ರೆ ಒಂದೊಂದು ಚಾಪ್ಟರ್ ಒಳಗೆ ಹದಿನೈದು ಅಂಕ ಮತ್ತು ಇಪ್ಪತ್ತು ಅಂಕ ಗಳಿಸ್ಬೋದು. ಯಾವ ರೀತಿ ಗಳಿಸ್ಬೋದು, ಎದರೊಳಗೆ ಯಾವ ಕ್ವಶನ್ ಬರ್ತಾವೆ ಎಂಬುದನ್ನು ಇಲ್ಲಿ ನಾನು ತಿಳಿಸಿದ್ದೇನೆ. ನೀವು ಈ ಪ್ಯಾಟರ್ನ್ ಓದಬೇಕು. ಸೂಕ್ಷ್ಮ ಅರ್ಥಶಾಸ್ತ್ರ, ಸಾರಿ ಸೂಕ್ಷ್ಮ ಹಣಕಾಸು ಎಂ ಸಿ ಕ್ಯೂ ಒಳಗೆ ಒಂದು ಮಾರ್ಕ್ಸ್ ಒಂದು fix question. ಇಲ್ಲಕಂದ್ರ ಲಿಜ್ತನ್ ಕೇಂದ್ರ ಕಚೇರಿ ಎಲ್ಲಿದೆ, ಬಿಟ್ಟ ಸ್ಥಳಗಳು ಕೇಳ್ತಾನ. ಯಂಗ್ ಇಂಡಿಯಾ ಮತ್ತು ಈ ಹೊಂದಿಸಿ ಬರೆಯಿರಿ ಕೇಳ್ತಾನ. ಲಿಂಗ ತಾರತಮ್ಯ ಎಂದರೇನು ಮತ್ತು ಒಂದು ಪದ ವಾಕ್ಯದಲ್ಲಿ ಒಂದು ಮಾರ್ಕ್ಸ್ ಕೇಳ್ತಾನ. ನಬಾರ್ಡ್ ವಿಸ್ತರಿಸಿ ಬರೆಯಿರಿ ಕೇಳ್ತಾನ. ಏನ್ ಕೇಳ್ತಾರ? ನಬಾರ್ಡ್ ವಿಸ್ತರಿಸಿ ಬರೆಯಿರಿ. ಅದೇ ರೀತಿ ಎರಡು ಮಾರ್ಕ್ಸಿನ ಕ್ವಶನ್ ಯಾವ ರೀತಿ ಕೇಳ್ತಾನ, ಎರಡು ಮಾರ್ಕ್ಸಿನ ಕ್ವಶನ್ ಯಾವ ರೀತಿ ಕೇಳ್ತಾನ ಅಂದ್ರೆ ರೀ, ಮಹಿಳಾ ಸಬಲೀಕರಣ ಕಾರಣವಾದ ಎರಡು ಕಾನೂನಾತ್ಮಕ ತಂತ್ರಗಳನ್ನು ಹೆಸರಿಸಿ ಅಂತ ಕೇಳ್ತಾರ. ಎರಡು ಮಾರ್ಕ್ಸಿನ. ಆರ್ ಅಂದ್ರ ಬೇರೆ ಥರ ಸ್ತ್ರೀ ಶಕ್ತಿಯ ಸ್ತ್ರೀ ಶಕ್ತಿಯ ಕಾರ್ಯಕ್ರಮದ ಎರಡು ಉದ್ದೇಶಗಳನ್ನು ವಿವರಿಸಿರಿ ಅಥವಾ ತಿಳಿಸಿರಿ ಅಂತ ಕೇಳ್ತಾರ. ಅದೇ ರೀತಿ ಸ್ವಸಹಾಯ ಸಂಘ ಎರಡು ಉದ್ದೇಶಗಳನ್ನು ತಿಳಿಸ್ರಿ ಅಂತ ಕೇಳ್ತಾರ. ಅದೇ ರೀತಿ ಐದು ಮಾರ್ಕ್ಸಿನ ಏನು ಕೇಳ್ಯಾನಂದ್ರ ಐದು ಮಾರ್ಕ್ಸಿನ ಏನು ಕೇಳ್ಯಾನ, ಮಹಿಳಾ ಸಬಲೀಕರಣ ಕಾರ್ಯತಂತ್ರಗಳನ್ನು ವಿವರಿಸಿ. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಕಲ್ಯಾಣಕ್ಕಾಗಿ ಕೈಗೊಂಡ ಶಾಸನಾತ್ಮಕ ಕ್ರಮಗಳನ್ನು ವಿವರಿಸಿ ಅಂತ ಕೇಳಿದಾರೆ. ಅದೇ ರೀತಿ ಫೋರ್ತ್ ನಾಲ್ಕನೇ ಚಾಪ್ಟರ್ ಏನು ಕೇಳ, ಭಾರತದ ಕುಟುಂಬ ವ್ಯವಸ್ಥೆಗಳನ್ನು ಕೇಳಿದಾರೆ. ಟೋಟಲ್ ಆಗಿ ಇಲ್ಲಿ ಮೂರು ಪ್ರಶ್ನೆಗಳು ಬರ್ತಾವ. ಐದು ಮಾರ್ಕ್ಸಿನ ಎರಡು, ಒಂದು ಮಾರ್ಕ್ಸಿನ ಒಂದ. ಒಂದು ಮಾರ್ಕ್ಸಿನ ಯಾವ್ಯಾವ ಬರ್ತಾವ ನೋಡಿ ಬರ್ರಿ. ಒಂದು ಮಾರ್ಕ್ಸಿನ ಅವಿಭಕ್ತ ಕುಟುಂಬದ ಬೃಹತ್ ಎಂದು ಕರೆದವರು ಯಾರು ಎಂ ಸಿ ಕೇಳ್ತಾರ. ಅದೇ ರೀತಿ ಕರ್ಣಮನ ಎಂದರೆ ಯಾರು ಅಂತ ಕೇಳ್ತಾರ. ಒಂದು ವಾಕ್ಯದಲ್ಲಿ ಕೇಳಬಹುದು ರೀ. ಅದೇ ಐದು ಮಾರ್ಕ್ಸಿನೊಳಗೆ ಅವಿಭಕ್ತ ಕುಟುಂಬದ ಐದು ಅನಾನುಕೂಲಗಳನ್ನು ವಿವರಿಸಿ. ಅದೇ ರೀತಿ ಅವಿಭಕ್ತ ಕುಟುಂಬದ ಲಕ್ಷಣಗಳನ್ನು ವಿವರಿಸಿ. ಅದೇ ರೀತಿ ನರ್ಸ್ ನರ್ಸಿಂಗ್ ರವರ ಪಿತೃಪ್ರಧಾನ ಅವಿಭಕ್ತ ಕುಟುಂಬಕ್ಕೆ ಟಿಪ್ಪಣಿ ಬರೆಯಿರಿ, ಟಿಪ್ಪಣಿ ಬರೆಯಿರಿ ಅಂತ ಕೇಳ್ತಾರ. ಇಲ್ಲವಾದ್ರೆ ಹೆಂಗೆ ಕೇಳ್ಬೋದು ರೀ. ಅದೇ ರೀತಿ ಐದನೇ ಚಾಪ್ಟರ್ ಗ್ರಾಮಗಳ ಬದಲಾವಣೆ ಮತ್ತು ಅಭಿವೃದ್ಧಿಯ ಭಾರತದಲ್ಲಿ ನಗರೀಕರಣ. ಈ ಚಾಪ್ಟರ್ ಒಳಗೆ ಐದನೇ ಚಾಪ್ಟರ್ ಒಳಗೆ ಎಷ್ಟು ಅಂಕ ಬರ್ತಾವ ಅಂದ್ರ ಟೋಟಲ್ ಆಗಿ ಒಂದು ಅಂಕದ ಮೂರು ಕ್ವಶನ್ ಬರ್ತಾವ, ಎರಡು ಅಂಕದ ಒಂದು ಬರ್ತೈತಿ. ಅದೇ ರೀತಿ ಐದು ಅಂಕದ ಒಂದ್ರಿ, ಹತ್ತು ಅಂಕದ ಒಂದ. ಅದೇ ರೀತಿ ಹತ್ತು ಅಂಕದ ಒಂದ್ರಿ, ಅದೇ ಹದಿನೈದು ಹದಿನೈದು ಹದಿನೇಳು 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 ಇಲ್ಲಿ ಟೋಟಲ್ ಇಪ್ಪತ್ತು ಅಂಕ ಬರ್ತಾವ. ಅದೇ ರೀತಿ ಇಪ್ಪತ್ತು ಅಂಕ ಬರ್ತಾವ. ಇಪ್ಪತ್ತು ಅಂಕ ಬಂದ್ರ ಯಾವ್ಯಾವ ಎಷ್ಟೆಷ್ಟು ಇಂಪಾರ್ಟೆಂಟ್ ಎಂಬುದನ್ನು ನೋಡಿ ಬರ್ರಿ. ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಅಳವಡಿಸಿಕೊಂಡ ಪ್ರಥ ಪ್ರಥಮ ರಾಜ್ಯಗಳು ಯಾವುವು ಎಂ ಸಿ ಕ್ಯೂ ಒಳಗೆ ಕೇಳ್ತಾರ. ಇದರ ಒಳಗೆ ಕೇಳ್ತಾರ ಅಂದ್ರೆ ಮುಂದೆ ಬರ್ದೇನ್ರಿ, ನೀವು ಸರಿಯಾಗಿ ನೋಡ್ಕೊರಿ. ಕೂಲಿಗಾಗಿ ಕಾಳು ಯೋಜನೆ ಅಂದ್ರೆ ಹೊಂದಿಸಿ ಬರೆಯರಿ ಕೇಳ್ತಾನ. The ಮೆಂಬರ್ಡ್ ವಿಲೇಜ್ ಗ್ರಂಥನ ಕರ್ತೃ ಯಾರು ಕೇಳ್ತಾರ. ಎಂ ಸಿ ಕ್ಯೂ ಒಳಗೆ ಕೊಡ್ತಾರೆ. ಭೂ ಸುಧಾರಣೆಯ ತತ್ವ ಎಂದರೇನು ಒಂದು ವಾಕ್ಯದಲ್ಲಿ ಕೇಳ್ತಾನ. ಅದೇ ರೀತಿ ಎರಡು ಮಾರ್ಕ್ಸ್ನ I R D ಪಿಯ ವಿಸ್ತರಿಸಿ ಬರೆಯಿರಿ, ಇಲ್ಲ ಆದ್ರೆ ಏನು ಕೇಳ್ತಾನ, ಭಾರತೀಯ ಗ್ರಾಮಗಳ ಎರಡು ಲಕ್ಷಣಗಳನ್ನ ತಿಳಿಸ್ರಿ ಅಂತ ಕೇಳ್ತಾನ. ಅದೇ ರೀತಿ ಐದು ಅಂಕದ ಪ್ರಶ್ನೆ, ಕೃಷಿ ಸಂದಿಗ್ಧತೆಯನ್ನು ಅಧ್ಯಯನ ಮಾಡಲು ಕರ್ನಾಟಕ ಸರ್ಕಾರ ನೇಮಿಸಿದ ಎರಡು ಸಮಿತಿಯ ವರದಿಗಳನ್ನು ಚರ್ಚಿಸಿ ಅಂತ ಕೇಳ್ತಾರ. ಇಲ್ಲ ಆದ್ರೆ ಹೆಂಗೆ ಕೇಳ್ತಾನಂದ್ರ ಭಾರತೀಯ ಗ್ರಾಮಗಳ ಸಾಮಾಜಿಕ ವ್ಯವ ಸಮಸ್ಯೆ ಅಥವಾ ವ್ಯವಸ್ಥೆ ಎಂಬುದನ್ನ ತಿಳಿಸ್ತಾನ. ಅದೇ ರೀತಿ ಹತ್ತು ಅಂಕದ ಪ್ರಶ್ನೆ, ಭಾರತೀಯ ಗ್ರಾಮಗಳ ಕೃಷಿ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ವಿವರಿಸಿ. ಅದೇ ರೀತಿ ಇದನ್ನ ಕೇಳ್ತಾನೆ. ಇಲ್ಲ ಅಂದ್ರೆ ರೈತರ ಆತ್ಮಹತ್ಯೆ ತಡೆಗಟ್ಟಲು ಸರ್ಕಾರದ ಕೈಗೊಂಡ ಇತ್ತೀಚಿನ ಕ್ರಮಗಳನ್ನು ವಿವರಿಸಿ ಅಂತ ಕೇಳ್ಯಾರ. ಅದೇ ರೀತಿ ಆರನೇ ಚಾಪ್ಟರ್ ನೋಡೋಣ, ಮಾರುಕಟ್ಟೆ ಮತ್ತು ಸಮೂಹ ಮಾಧ್ಯಮ. ಟೋಟಲ್ ಆಗಿ ಐದು ಹದಿನೈದು ಅಂಕ ಬರ್ತಾವ. ಹದಿನೈದು ಅಂಕ ಇದ್ರೊಳಗೆ ಮೂರು ಪ್ರಶ್ನೆಗಳು ಬರ್ತಾವ. ಒಂದು ಅಂಕದ, ಎರಡು ಅಂಕದ ಒಂದು ಬರ್ತದೆ, ಐದು ಅಂಕದ ಒಂದು ಬರ್ತದೆ. ಟೋಟಲಿ ಆರು ಪ್ರಶ್ನೆ ಬರ್ತಾವ. ಆರು ಪ್ರಶ್ನೆ ಒಳಗೆ ನಮಗೆ ಒಂದು ಅಂಕದ ಮೂರು, ಒಂದು ಅಂಕದ ಮೂರು ಯಾವ್ಯಾವ ಕೇಳಬಹುದ್ರಿ? ಮಾಧ್ಯಮ ದೊರೆ ಎಂದು ಪ್ರಖ್ಯಾತಪಡಿಸಿದವರು ಯಾರು ಅಂತ ಕೇಳ್ತಾರ. ಅದೇ ರೀತಿ ಕಾಣದ ಕೈ ಹೊಂದಿ ಹೊಂದಿಸಿ ಬರೆಯಿರಿ. ಕಾಣದ ಕೈ ಕೇಳ್ತಾನ. ಅದ ಭಾರತದ ಮೊದಲ ದಿನಪತ್ರಿಕೆ ಯಾವಾಗ ವ್ಯಕ್ತಪಡಿಸಿರು, ಬಿಟ್ಟ ಸ್ಥಳವಾಗಿ ಕೇಳ್ತಾನ. ಮಾರುಕಟ್ಟೆ ಅಂದ್ರೆ ಹೆಂಗೆ ಕೇಳ್ತಾನ. ಅದೇ ರೀತಿ ಮುದ್ರಣ ಯಂತ್ರ ಕಂಡುಹಿಡಿದವರು ಯಾರು ಅಂತ ಕೇಳ್ತಾನ. ಅದೇ ರೀತಿ ವಿದ್ಯುತ್ ಅನಾಮಕವು ಕೃತಕ ನೈಜತೆಯನ್ನು ಸೃಷ್ಟಿ ನಿಮ್ಮ ವಾಕ್ಯ ಎಂದು ಏನು ಕರೀತಾರ. ಒಂದು ವರ್ಷ ಕೇಳ್ತಾರ. ಅದೇ ರೀತಿ ಎರಡು ವರ್ಷ ಮ್ಯಾಕ್ಡೊನಾಲ್ಡ್ಕರನ ಎರಡು ಮಾರ್ಗದರ್ಶಕ ತತ್ವಗಳನ್ನು ತಿಳಿಸ್ರಿ ಅಂತ ಹೇಳ್ತಾರ. ಇಲ್ಲ ಅಂದ್ರೆ ಎರಡು ಅಂಕ ಮತ್ತೆ ಯಾವ್ದು ಕೇಳ್ಬೋದ್ರಿ? ಮಾರುಕಟ್ಟೆ ಯಾವ್ದಾದ್ರು ಎರಡು ಲಕ್ಷಣಗಳನ್ನು ತಿಳಿಸ್ರಿ. ಮಾರುಕಟ್ಟೆ ಯಾವ್ದಾದ್ರು ಅಂಕಗಳ ತಿಳಿಸಿ ಹೇಳ್ತಾರ. ಐದು ಅಂಕದ ಪ್ರಶ್ನೆಗಳನ್ನ ಯಾವ ಥರ ಪುಷ್ಕರ ವಾರ್ಷಿಕ ಜಾತ್ರೆ ಇದಂದ್ರೆ ಫಿಕ್ಸ್ ಐದು ಮಾರ್ಕ್ಸ್ ಫಿಕ್ಸ್ ಕೇಳಬೇಕ್ರಿ. ಕೇಳಲಿಕ್ಕರೆ ಯಾವ ಕೇಳ್ತಾನ ಅಂದ್ರೆ ಸಮೂಹ ಮಾಧ್ಯಮಗಳ ಕಾರ್ಯಕ್ರಮ ವಿವರಿಸಿ ಅಂತ ಕೇಳ್ಯಾರ. ಇಲ್ಲ ಅಂದ್ರೆ ಪ್ರಾಂತೀಯ ಮಾಧ್ಯಮ ಮಾಧ್ಯಮದ ಇತ್ತೀಚಿನ ಬೆಳವಣಿಗೆಗಳನ್ನು ವಿಶ್ಲೇಷಿಸಿರಿ. ಇಲ್ಲವಾದರೆ ದುರಾಯಿ ಆದಿವಾಸಿಯ ಮಾರುಕಟ್ಟೆಯ ಸಂರಚನೆಯನ್ನು ವರ್ಣಿಸಿ ಅಂತ ಏಳನೇ ಚಾಪ್ಟರ್ ನೋಡೋಣ. ಏಳನೇ ಚಾಪ್ಟರ್ ಎಷ್ಟು ಅಂಕ ಬರ್ತಾವ? ಹದಿನೈದು ಅಂಕಗಳ ಫಿಕ್ಸ್. ಒಂದು ಅಂಕದ ಮೂರು ಪ್ರಶ್ನೆಗಳನ್ನ ಕೇಳ್ತಾರ. ಅದೇ ರೀತಿ ಎರಡು ಅಂಕದ ಒಂದು, ಹತ್ತು ಅಂಕದ ಒಂದು. ಈ ಅಧ್ಯಾಯದಲ್ಲಿ ಫಸ್ಟ್ ಒಂದು ಮಾರ್ಕ್ಸ್ ಸತ್ಯಶೋಧಕ ಸಮಾಜ ಸ್ಥಾಪಕರು ಯಾರು ಕೇಳ್ತಾರ. ಅದೇ ರೀತಿಯ ಭಾರತದಲ್ಲಿ ಸಾಮಾಜಿಕ ಚಳವಳಿ, ಅದೇ ರೀತಿಯ ಏಳುವಣಿಗೆ ಭೂಮಿ ಉಳುವಣಿಗೆ ಭೂಮಿ ಎಂಬ ಘೋಷಣೆಯನ್ನು ಈ ಹೋರಾಟ ಯಾರು ತಂದ್ರು ಅಂತ ಕೇಳ್ತಾರ. ಅದೇ ರೀತಿ ಕಾಗೋಡು ಸತ್ಯಾಗ್ರಹ ಘೋಷಣೆ ಕೇಳ್ತಾರ. ಅದೇ ರೀತಿ ಎರಡು ಮಾರ್ಕ್ಸಿನ ಯಾವ ಕೇಳ್ತಾರ?
ಸಮಾಜಶಾಸ್ತ್ರ ಒಳಗೆ ಎರಡು ಮಾರ್ಕ್ಸ್ ಯಾವ ಕೇಳ್ತಾರೆ. ಪ್ರಸ್ತುತ ಭಾರತದಲ್ಲಿ ಎರಡು ಮಹಿಳಾ ಸಂಸ್ಥೆಗಳನ್ನು ಬರೆಯಿರಿ, ಇಲ್ಲಾಂದ್ರೆ ಕಾಗೋಡು ಸತ್ಯಾಗ್ರಹಕ್ಕೆ ಕಾರಣವಾದ ಎರಡು ಅಂಶಗಳನ್ನು ತಿಳಿಸಿರಿ. ಹತ್ತು ಮಾರ್ಕ್ಸಿನ ಭಾರತದಲ್ಲಿ ಹಿಂದುಳಿದ ವರ್ಗಗಳ ಚಳವಳಿಯನ್ನು ವಿವರಿಸಿರಿ ಅಂತ ಕೇಳ್ತಾರೆ. ಎಂಟನೆಯ ಪ್ರಶ್ನೆ ಅಂದ್ರೆ ಲಾಸ್ಟ್ ಚಾಪ್ಟರ್ ಇದೆ. ಅದೇ ರೀತಿ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ರಿ ಮೊದಲಿಗೆ, ಯಾಕಂದ್ರೆ ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ. ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಯಾವ ವಿಷಯಕ್ಕೆ ಸಂಬಂಧಪಟ್ಟ ದ್ವಿತೀಯ ಪಿ ಯು ಸಿ ಸಂಬಂಧಪಟ್ಟ ಕ್ವಶನ್ ಪೇಪರ್ ನೋಟ್ಸ್ ಅದ ಇಂಪಾರ್ಟೆಂಟ್ fix questions ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಟೆಲಿಗ್ರಾಮ್ ಚಾನಲ್ ಐತೆ, ಜಾಯಿನ್ ಮಾಡಿರಿ. ಅಲ್ಲಿ ನಾವು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀವಿ, ಜಾಯ್ನ್ ಆಗಿರಿ. ಅದೇ ರೀತಿ ಈ ಚಾಪ್ಟರ್ ಒಳಗೆ ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ ಒಂದು ಅಂಕದ ಒಂದು ಪ್ರಶ್ನೆ ಬರ್ತದೆ. ಎರಡು ಅಂಕದ ಎಷ್ಟು ಬರ್ತಾವ ರೀ? ಎರಡು ಬರ್ತಾವ. ಅದೇ ರೀತಿ ಐದು ಅಂಕದ ಒಂದು, ಟೋಟಲ್ ಆಗಿ ನಾಲ್ಕು ಪ್ರಶ್ನೆಗಳು ಬರ್ತಾವ. ಇಲ್ಲಿ ಹತ್ತು ಅಂಕ ಬರ್ತಾವ. ಹತ್ತು ಅಂಕ ಅಂದ್ರೆ ಸಾಮಾನ್ಯ ತಿಳಿಬರ್ರಿ, ಒಂದೊಂದು ಚಾಪ್ಟರ್ ಒಳಗೆ ಹತ್ತು ಅಂಕ, ಇಪ್ಪತ್ತು ಅಂಕ, ಹದಿನೆಂಟು ಅಂಕ ಬಂದಿದ್ದು ಉದಾಹರಣೆಗಳದಾವ. ಹದಿನೈದು ಅಂಕ ಬಂದಿರ. ಒಂದು ಮಾರ್ಕ್ಸ್ ಜಾಗತೀಕರಣ ಪರಿಕಲ್ಪನೆಯ ಪರಿಚಯ ನೀಡಿದವರು ಯಾರು? ಬಾರ್ಬಿ ಗೊಂಬೆ ಎಂಬುದು ಹೊಂದಿಸಿ ಬರೀ ಕೇಳ್ತಾರೆ ಒಂದು ವರ್ಷ. ಪಾಶ್ಚಾತ್ಯೀಕರಣ ಪರಿಕಲ್ಪನೆ ಎಮ್ ಸಿ ಕ್ಯೂ ಒಳಗೆ ಕೇಳ್ತಾರೆ. ನಾವು ಮುಂದೆ ಬರ್ತಾನೆ ಎದುರೊಳಗೆ ಕೇಳ್ತಾವ ಎಂಬುದನ್ನು ಬರ್ತಾನೆ ರೀ. ನೀವು ಸರಿಯಾಗಿ ಓದ್ಬೇಕ್ರಿ, ಈ ಚಾಪ್ಟರ್ ಸರಿಯಾಗಿ ಓದ್ಬೇಕ್ರಿ. ಅದೇ ಪಾಶ್ಚಿಮಾತ್ಯೀಕರಣ ಎರಡು ಕ್ಷೇತ್ರಗಳನ್ನು ತಿಳಿಸಿ, ಸಂಸ್ಕರಣ ಯಾವುದಾದರೂ ಎರಡು ಟೀಕೆಗಳನ್ನು ತಿಳಿಸಿರಿ, ಆಧುನಿಕೀಕರಣ ವ್ಯಾಖ್ಯಾನಿಸಿ ಮತ್ತು ಐದು ಮಾರ್ಕ್ಸಿನ ಯಾವ ಬರ್ತಾನ ಆಧುನೀಕರಣಕ್ಕೆ ಸಹಾಯಕವಾದ ಅಂಶಗಳನ್ನು ವಿವರಿಸಿರಿ. ಇಲ್ಲವಾದ್ರೆ ಏನದ ಆಧುನೀಕರಣ ಸಹಾಯಕ ಅಂಶಗಳನ್ನು ವಿವರಿಸಿ, ಸಂಸ್ಥಾನುಕರಣ ಪ್ರಮುಖ ಅಂಶಗಳನ್ನು ಇಲ್ಲಿ ನೀಡ್ಬೋದು. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಯಾರು ನೋಡತ್ತೀರಿ ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಈ ಪಿ ಡಿ ಎಫ್ ನಿಮಗೆ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ ಕೊಟ್ಟಿರ್ತೀನಿ ರೀ, ನೀವು ಡೌನ್ಲೋಡ್ ಮಾಡ್ಕೊ ಡೌನ್ ಮಾಡ್ಕೋಕು ಡೌನ್ ಮಾಡ್ಕೊಂಡ ಸರಿಯಾಗಿ ಓದಿ ಎಂಬತ್ತಕ್ಕೆ ಎಂಬತ್ತು ತೊಗೊಳಬೇಕ್ರಿ. ಎಂಬತ್ತಕ್ಕೆ ಎಂಬತ್ತು ಒಂದು ವಿಷಯಕ್ಕೆ ಕಷ್ಟಪಡ್ರಿ, ಏನಾಗೋದಿಲ್ಲ ರೀ. ಟಿ ವಿ ಬಿಡ್ರಿ, ಮೊಬೈಲ್, ಸೋಷಿಯಲ್ ಮೀಡಿಯಾ ಎಲ್ಲನೂ ಬಿಡ್ರಿ, ನೀವು ಸರಿಯಾಗಿ ಹೋದ್ರಿ ಎಂಬತ್ತಕ್ಕೆ ಎಂಬತ್ತು. ಯಾಕಂದ್ರೆ ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರು ವೆರಿ ಇಂಪಾರ್ಟೆಂಟ್ ಕ್ವಶನ್ ರೀ, very important question, very M P question ಇರ್ತಾವ. ನೀವೇನು ಮಾಡ್ಬೇಕಂದ್ರೆ ಸರಿಯಾಗಿ ಓದ್ಬೇಕ್ರಿ. ಓದವ್ರ ನೀವು ಸರಿಯಾಗಿ ಅರ್ಥ ಮಾಡ್ಕೊರಿ, ಯಾವ ಯಾವ ಚಾಪ್ಟರ್ ಒಳಗೆ ಯಾವ್ಯಾವ ಕ್ವಶನ್ ಯಾವ ರೀತಿ ಕೇಳ್ತಾರೆ, ಯಾವ ಅಪ್ಲೈ ಕೇಳ್ತಾರೆ, ಯಾವ ಫಿಕ್ಸ್ ಕ್ವಶನ್ ಅದಾವ ಎಂಬುದನ್ನು ಇಲ್ಲಿ ನಾವು ತಿಳಿಸಿದ್ದೀವಿ. ಆ ರೀತಿ ನೀವು ಓದ್ರಿ, ನಿಮಗೆ ಒಳ್ಳೆಯದಾಗಲಿ. Thank you all.